ಅಧಿಕಾರಿಗಳಿಂದ ಆದ ಅನ್ಯಾಯಕ್ಕೆ ಬಡತನದಲ್ಲಿ ಬೆಂದ ಕುಟುಂಬದ ಸದಸ್ಯರಿಂದ ತಾಲೂಕು ಪಂಚಾಯಿತಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಯಿತು. ಹೌದು ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಸಾಲಟ್ಟಿ ಎಂಬ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತಾಗಾರನಾಗಿ ಸುಮಾರು 10ರಿಂದ 11 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಪರಮಾನಂದ ಕಾಂಬ್ಳೆ ಈತನನ್ನ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಕೆಲಸದಿಂದ ತೆಗೆದು ಹಾಕಿರುತ್ತಾರೆ. ಅಲ್ಲದೆ ಇವರಿಗೆ ಇಲ್ಲಿಯ ಪಿಡಿಒ ಶ್ರೀಮತಿ ನಾಗರತ್ನ ಪತ್ರಿಮಠ್ ಕಿರುಕುಳ ನೀಡುತ್ತಿದ್ದಾರೆ ಎಂದು ಪರಮಾನಂದ ಕಾಂಬ್ಳೆ ಅವರು ಆರೋಪಿಸುತ್ತಿದ್ದಾರೆ. ಇದೇ ಕೆಲಸವನ್ನ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ ಪರಮಾನಂದ ಕುಟುಂಬ ಇದೀಗ ಬೀದಿಗೆ ಬಂದು ನಿಂತಿದೆ. ಒಂದು ಕಡೆ Hemophilia ಎಂಬ ರೋಗವಿದ್ದು ಮಗಳು ತಿಂಗಳಾದರೆ ಸಾಕು ಮಗಳಿಗೆ ಪ್ರತಿ ತಿಂಗಳು ರಕ್ತವನ್ನ ಹಾಕಿಸಬೇಕು. ಇಲ್ಲಿ ಮಗಳನ್ನ ನೋಡಬೇಕು ಅಥವಾ ಕೆಲಸವನ್ನ ನೋಡಬೇಕು ಎಂದು ದಿಕ್ಕೇ ತೋಚದಂತಾದ ಪರಮಾನಂದ ಎಂಬಾತನ ಕುಟುಂಬದ ಕೂಗು ಸರ್ಕಾರಕ್ಕೆ ಕೇಳಿಸುತ್ತಿಲ್ಲ ಯಾಕೆ? ಭ್ರಷ್ಟ ಅಧಿಕಾರಿಗಳು ಕೋಟಿಗಟ್ಟಲೆ ಹಣ ನುಂಗಿ ನೀರು ಕುಡಿದ್ರೂ ಸಹಿತ ಕ್ಯಾರೆ ಎನ್ನದ ಸರ್ಕಾರ ಇಂತಹ ಬಡ ಕೂಲಿ ಕಾರ್ಮಿಕರ ಮೇಲೆ ಹಗೆ ತೀರಿಸಿಕೊಳ್ಳುತ್ತಿರುವ ಅಧಿಕಾರಿಗಳೇ ಇದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಹೇಳಿ.
ಸ್ಕೂಲ್ ಎಷ್ಟು?
ನಾ ನೈನ್ತ್ ಓದ್ತೀನಿ, ನೈನ್ತ್ ಓದ್ತೀನಿ, ನೈನ್ತ್ ಓದ್ತೀನಿ.
ಆರೋಗ್ಯ ಏನ್ ಸಮಸ್ಯೆ?
ನಂಗೆ ಹಿಮೋಫಿಲಿಯಾ ಪೇಷಂಟ್ ರೀ. ತಿಂಗಳ ತಿಂಗಳ ರಕ್ತ ಹಾಕ್ತಾರ, 15 ವರ್ಷದಿಂದ ಹಾಕ್ತಾರ.
15 ವರ್ಷದಿಂದ ಪ್ರತಿ ತಿಂಗಳ ನಿಮ್ಗೆ
ಹಾ.
ಹೆಸರು ಏನಂತಂದ್ರೆ?
ಲಕ್ಷ್ಮೀ ಕಾಂಬ್ಳೆ.
ಯಾವ ಕಾರ್ಡ್ದಿಂದ ಹಾಕ್ತಾರಪ್ಪ ಇದು?
BPL.
BPL ಕಾರ್ಡ್ದಿಂದ.
ಹಾ.
ಇವಾಗ ರದ್ದು ಚಾಲೂ ಕರೆಕ್ಟ್.
ರದ್ದು.
ಈಗೇನ್ ರೊಕ್ಕ ಕೊಟ್ಟು ಹಾಕ್ಸ್ತಾರೆ?
ಹಾ.
ಯಾವ ಹಾಸ್ಪಿಟಲ್ ಹಾಕ್ಸ್ಕೊಂತ?
ರೊಕ್ಕ ಕೊಟ್ಟ ಹಾಕ್ಸ್ತೇವೆ.
ಎಷ್ಟು ತಿಂಗಳ
15 ವರ್ಷದಿಂದ ಹಾಕ್ತಾರೆ.
15 ವರ್ಷದಿಂದ.
ಹಾ.
ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಇವರು ದಿನಾಂಕ 6/6/2026ರಂತೆ ಈತನನ್ನ ಮರು ಸೇವೆಗೆ ಹಾಜರುಪಡಿಸುವ ಕುರಿತು ಆದೇಶಿಸಿದ್ರೂ ಕೂಡ ಇವರ ಆದೇಶಕ್ಕೆ ಯಾವುದೇ ಬೆಲೆ ಕೊಡದೆ ಪಿಡಿಒ ನಾಗರತ್ನ ಪತ್ರಿಮಠ್ ಇವರ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಕ್ರಿಮಿನಲ್ ಕೇಸ್ ದಾಖಲಿಸಿ ಸೇವೆಯಿಂದ ಈ ಕ್ಷಣ ಅಮಾನತುಗೊಳಿಸಬೇಕು ಎಂದು ಪರಮಾನಂದ ಹಾಗೂ ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಈ ಜಾಗವನ್ನ ಬಿಟ್ಟು ಕದಲುವುದಿಲ್ಲ ಎಂದು ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ.
ದೌರ್ಜನ್ಯ ಮಾಡ್ಯಾರ ಸರ್, ಜಾತಿವಾದ ಮಾಡ್ಯಾರ, ಸಸ್ಪೆಂಡ್ ಕೊಟ್ಟು ಕಳ್ಸ್ಯಾರ ಸರ್. ಮರು ನೇಮಕ ಮಾಡ್ಕೊಂಬಂದ್ರು ಮತ್ತು ಅವ್ರು ನಮ್ಮ ಮರು ನೇಮಕಕ್ಕೆ ಅವಕಾಶ ಕೊಡುವವರೆಗೆ ಸರ್. ಅವರು ನಾಗರತ್ನ ಪತ್ರಿಮಠ ತಗೋರಿ ಇವರು ಅಭಿವೃದ್ಧಿ ಅಧಿಕಾರಿ, ಸಸಾಲಟ್ಟಿ ಗ್ರಾಮ ಪಂಚಾಯತ್ ಇವರು. ಮತ್ತು ಹೀಗಾಗಿ ತಹಸೀಲ್ದಾರ್ ಸಾಹೇಬ್ರವ್ರ ನಮಗೂ BPL card ಎಲ್ಲ ರದ್ದುಗೊಳಿಸಿ ಕಂಡಪಟ್ಟು ದಂಡ ಹಾಕ್ಯಾರ ಸರ್ ನಮ್ಗೆ. ಹೀಗಾಗಿ ನಮಗೂ ದವಾಖಾನೆಗಳ ಹೆಲ್ಪ್ ಆಗ್ತದೆ. ನಾವು ಮೂರ್ನಾಲ್ಕು ಸಲ ರಿಸೀವ್ ಕಾಪಿ ಚಾಲೂ ಮರು ನೇಮಕ ಇದು ಕೆಲಸ ಇದನ್ನು ಕೊಡ್ತಾ ರೇಷನ್ ಕಾರ್ಡ್ ಚಾಲೂ ಮಾಡ್ತಾರೆ. ನಾವು ಹೊಡೆದ ಅರ್ಜಿ ಕೊಟ್ಟರು ಅವ್ರ ಅರ್ಜಿ ಅವರು ಇದನ್ನು ಮಾಡುವ ಸರ್.
ನಿಮ್ ರೇಷನ್ ಕಾರ್ಡ್ ಎದಕ್ಕೆ ರದ್ದು ಮಾಡ್ಯಾರ?
ನಾವು ಗೌರ್ಮೆಂಟ್ ಜಾಬ್ ಅಂತ ಹೇಳಿ ರದ್ದು ಮಾಡ್ಯಾರ ಸರ್. ನಾವು ಗೌರ್ಮೆಂಟ್ ಜಾಬ್ ಅಲ್ಲ ಸರ್, ನಾವು ದಿನಕೂಲಿ ನೌಕರಿದಾರ ಸರ್. ನಾವು ಗ್ರಾಮ ಪಂಚಾಯತಿ ದೇವಗುಡಿ ನೌಕರಗಾರ ನಾವು ಸ್ವಚ್ಛತೆ ಕೆಲಸ ಮಾಡ್ತೇವೆ ಸರ್. ನಾವು ಇನ್ನೂ ನಾವು ಯಾವ ಗೌರ್ಮೆಂಟ್ ಅಂತ ನಾವು ಆಗ ಆದೇಶ ಆಗಿಲ್ಲ ಸರ್ ನಮಗೆ. ಹೀಗಾಗಿ ನಮಗೂ ಇವ್ರು ನಾಗರತ್ನ ಪತ್ರಿ ಮಠ ಅವರು ನಮ್ಮ ಯಾಗ ಜಾತಿವಾದ ಮಾಡಿದ್ರು. ಹೀಗಾಗಿ ಸುಮಾರು ನಮ್ಗೆ ಕಾಡ್ದು 2 ವರ್ಷ ತನಕ ವೈಯಕ್ತಿಕ ಕಿರುಕುಳ ಕೊಡತ್ತಾರ ಸರ್, 2 ವರ್ಷ ಆತು. ಮತ್ತು ಹಿಂಗಾಗಿ ನಮ್ಗೆ ಹಿಂಗಾಗಿ ಸ್ವಲ್ಪ ಸತ್ಯಾಗ್ರಹ ಕೂತೇವೆ ಸರ್ ಇಲ್ಲಿ ರೀ.
Uday Hosmani, KMM Kannada News, Banahatti.